ಹರಿ ಓಂ. ರಾಮಾಯಣ ಮಹಾಭಾರತಗಳಲ್ಲಿ ಜೀವನ ನೀತಿಯ ತತ್ವವನ್ನು ವಿವರಿಸಲಾಗಿದೆ ಕಥಾರೂಪದಲ್ಲಿ. ಅದನ್ನೇ ಗೀತೆಯಲ್ಲಿ ಶುದ್ಧ ತತ್ವ ಉಪನಿಷತ್ತಿನಿಂದ ತೆಗೆದದ್ದು. ಅವರು ಋಷಿಮುನಿಗಳ ಅಂತರ್ಯ ಅನುಭವ ಬಾಹ್ಯ ಕಥೆಗೆ ಸಂಬಂಧಿಸಿದಂತೆ ಕಥಾರೂಪದಲ್ಲಿ ಕೊಟ್ಟಿದ್ದಾರೆ. ಅದನ್ನೇ ಅಂತರ್ಯಕ್ಕೆ ಸಂಬಂಧಿಸಿ ಕೆಲವು ಶಬ್ದಗಳಲ್ಲಿ ವಿವರಿಸಲಾಗಿದೆ ಅಷ್ಟೇ. ಸೊ ಗೀತೆಯಲ್ಲಿ ನಾವು ಬೇರೆ ಬೇರೆ ದೃಷ್ಟಿಕೋನಗಳಿಂದ ವಿಶ್ಲೇಷಣೆ ಮಾಡಬೇಕು. ಅರ್ಜುನ ಏನು ಪ್ರಶ್ನೆ ಕೇಳಿದ, ಕೃಷ್ಣ ಏನು ಉತ್ತರ ಕೊಟ್ಟ, ಅದು ನನಗೆ ಹೇಗೆ ಅನ್ವಯಿಸ್ತದೆ ಎಂದು ತಿಳಿದರೆ ಬಹಳ ಸುಲಭವಾಗಿ ಅರ್ಥ ಆಗ್ತದೆ. ಫಾರ್ ಎಕ್ಸಾಂಪಲ್, ಗೀತೆಯಲ್ಲಿ ಅರ್ಜುನನಿಗೆ ಉಪದೇಶ ಮಾಡಿದ ಅಂತ ನಾವು ಹೆಚ್ಚಾಗಿ ತಿಳಿದುಕೊಂಡದ್ದು. ಅಲ್ಲಿ ಯಾರು, ಯಾವನು, ಯಾವ ಮನುಷ್ಯನು ಎಲ್ಲೆಲ್ಲಿದೆ ನೋಡಿ, ಸಾಧಾರಣ ನೂರ ಎಂಬತ್ತೊಂಬತ್ತು ಸಲ ಬಂದಿದೆ. ಯಾರು, ಯಾವನು, ಅರ್ಜುನ ಅಲ್ಲ, ಪ್ರತಿ ಮನುಷ್ಯನು, ಯಾವ ಮನುಷ್ಯನು ನನ್ನನ್ನು ಹೊಂದುತ್ತಾನೆ, ಸೇರುತ್ತಾನೆ, ನನ್ನೊಡನೆ ನನ್ನ ಭಾವವನ್ನು ಹೊಂದುತ್ತಾನೆ. ಈ ರೀತಿ ಬೇರೆ ಬೇರೆ ಶಬ್ದಗಳು. ಒಂದೆರಡು ಸಲ ನಾನು ಹೇಳಿದ್ದು ಕರೆಕ್ಟ್ ಅಂತ ಹೇಳುವುದಿಲ್ಲ, ನೂರ ಎಂಬತ್ತಕ್ಕಿಂತ ಹೆಚ್ಚು ಇರ್ಬೋದು. ಹಾಗೆ ನೋಡಲಿಕ್ಕೆ ಹೋದರೆ ವೇದ ಅಂತ ಹೇಳಿದರೆ ವಿದ್ ಎಂಬ ಧಾತುವಿನಿಂದ ಬಂದದ್ದು. ವಿದ್ ಅಂದರೆ ತಿಳಿ, ಪ್ರತ್ಯಕ್ಷ ಜೀವನದ ಅನುಭವದಿಂದ ತಿಳಿ. ಇನ್ನೊಬ್ಬರು ಹೇಳಿದ್ದು ಸರಿ, ಅದನ್ನು ತರ್ಕ ಮಾಡಿ ವಿಚಾರ ಮಾಡಿ ನನಗೆ ಸರಿಯೋ ತಪ್ಪೋ ಅಂತ ಅವರವರು ನಿರ್ಣಯಿಸಬೇಕು. ಒಬ್ಬರು ಹೇಳಿದ್ದು ನನಗೆ ಸರಿಯಾಗಲಿಕ್ಕಿಲ್ಲ, ನಾನು ಹೇಳಿದ್ದು ಇನ್ನೊಬ್ಬರಿಗೆ ಸರಿಯಾಗಿರಲಿಕ್ಕಿಲ್ಲ, ಅವರವರಿಗೆ ಏನು ಬೇಕು. ಸೊ ವೇದ ಅಂತ ಹೇಳಿದರೆ ವಿದ್. ತತ್ ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ, ನಾಲ್ಕನೇ ಅಧ್ಯಾಯದ ಶ್ಲೋಕ ನೋಡಿ. ಅದನ್ನು ತಿಳಿ, ಯಾವುದನ್ನು, ಆ ತತ್ವವನ್ನು ತಿಳಿ. ಏನು ಮಾಡಿ, ಅದೇ ಮುಂದೆ ಉಂಟು ವಿವರಣೆ, ನೋಡೋಣ ಇನ್ನೊಮ್ಮೆ. ನೆಕ್ಸ್ಟ್ ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ಬೋದು. ಹೇಗೆ ಅಂತ ಕೇಳಿದರೆ, ಹದಿನೆಂಟು ಅಧ್ಯಾಯಗಳಿಗೆ ಯೋಗ ಅಂತ ಗೊತ್ತಿದ್ದಾನೆ ಪರಮಾತ್ಮ. ಎಲ್ಲದಕ್ಕೂ ಯೋಗ, ಎಲ್ಲವೂ ಯೋಗ. ಈ ಲೋಕದಲ್ಲಿ ಯೋಗ, ಲೌಕಿಕದಲ್ಲಿ ಯೋಗ ಅಂತ ಹೇಳಿದರೆ ಒಂದು ಯೋಗ ಏನು ಬೇಕಾದ್ದೆಲ್ಲ ಸಿಗ್ತಾ ಉಂಟು, ಒಂದಾಗ್ತಾ ಇದ್ದಾನೆ ಅದರ ಒಟ್ಟಿಗೆ. ಸಂಪತ್ತು, ವಿದ್ಯೆ, ಸ್ಥಾನಮಾನ, ಹೆಂಡತಿ ಮಕ್ಕಳು, ಇನ್ನೊಂದು ಮತ್ತೊಂದು ಎಲ್ಲ ಉಂಟು, ಬಯಸಿದ್ದೆಲ್ಲ ಅಂಥವ್ರು ಬಹಳ ವಿರಳ, ಬಟ್ ಅದು ಯೋಗವೇ. ಸೊ ಇಲ್ಲಿ ವಿಷಾದ ಯೋಗ. ಏನಪ್ಪ ಇದು ವಿಷಾದ ಯೋಗ? ವಿಷಾದ ಅಂತ ಹೇಳಿದರೆ ಇದ್ದದ್ದನ್ನೆಲ್ಲ ಕಳ್ಕೊಂಡದ್ದು, ಹೆಂಡತಿ, ಮಕ್ಕಳು, ಸಿಂಹಾಸನ, ಅಧಿಕಾರ ಎಲ್ಲವನ್ನು ಕಳ್ಕೊಂಡ ಮೇಲೆ ಆತ್ಮಜ್ಞಾನ ಸಿಗುವುದು. ಅದಲ್ವ ನಮ್ಮ ರಾಮಾಯಣ ಮಹಾಭಾರತಗಳ ಸಾರಾಂಶ. ಎಲ್ಲ ಸಿಂಹಾಸನ ಇರ್ತಿದ್ರೆ ಪಂಚಪಾಂಡವರು ಕೃಷ್ಣನಿಗೆ ಶರಣಾಗತಿ ಆಗ್ತಿದ್ರಾ? ರಾಮನಿಗೆ ರಾಮ ಆತ್ಮಜ್ಞಾನಿ ಆಗ್ತಿದ್ನಾ? ವನವಾಸಕ್ಕೆ ಹೋಗಿ ಹದಿನಾಲ್ಕು ವರ್ಷ ಸಾಧನೆ ಮಾಡಿ ಆಮೇಲೆ ಕೊನೆಗೆ ರಾವಣನನ್ನು ಕೊಂದ ಅಂಥೇಳಿ. ಆದರೆ ಅದು ಸಂಸ್ಕೃತದ ಭಾಷೆ ಬಹಳ ಏನೇ ಹೇಳ್ತಾರೆ, ಅರಿಯಲು ಕಷ್ಟ. ಕಂಸ ವಧೆ ಅಂತ ಕೊಡ್ಬೋದು, ಶಾರೀರಿಕ ವಧೆಯ ಮಾನಸಿಕ ವಧೆಯ ಸ್ವಲ್ಪ ವಿಚಾರ ಮಾಡಿ. ಈ ವಧೆಗೆ ಒಂದು ಅರ್ಥ ಅಲ್ಲ, ನೀವು ಬೇಕಾದ ಹಾಗೆ ತಗೊಳ್ಬೋದು ಅವರವರ ಯೋಗ್ಯತಾನುಸಾರ. ಅದಕ್ಕೆ ಹೇಳೋದು ಯೋಗಿ ಭವ, ಯೋಗ್ಯತೆ ಸಂಪಾದಿಸು. ಏನು ಮೊದಲಿದು ಅರ್ಥ ಮಾಡುವ ಯೋಗ್ಯತೆ ಸಂಪಾದಿಸಬೇಕು. ಫಾರ್ ಎಕ್ಸಾಂಪಲ್, ಭಾಗವತ ಓದುವಾಗ ಅನುಕ್ರಮಣಿಕೆಯಲ್ಲಿತ್ತು ಪೂತನಿಯ ಉದ್ಧಾರ. ಹಾಗಾದರೆ ಪೂತನಿಯನ್ನು ಕೃಷ್ಣ ಕೊಂದನ? ದೈಹಿಕವಾಗಿ ಕೊಲ್ಲಿಲ್ಲ. ಆತ್ಮಜ್ಞಾನಿ ಯಾರಿಗೂ ಕೊಲ್ಲಿಕ್ಕೆ ಹೇಳುವುದಿಲ್ಲ. ಯಾಕೆ? ಗೀತೆಯಲ್ಲಿ ನಾಲ್ಕು ಸಲ ಅಹಿಂಸೆ ಎಂಬ ಶಬ್ದ ಬರ್ತಾ ಉಂಟು. ಯಾವ ಯಾವ ಶ್ಲೋಕದಲ್ಲಿದೆ ಕಂಡು ಹುಡುಕಿ. ಇಲ್ಲದಿದ್ದರೆ ಬರುವಾಗ ಇನ್ನೊಂದು ಸಲ ನಾನು ಹೇಳ್ತೇನೆ. ನಾಲ್ಕು ಸಲ ಯುದ್ಧ ಮಾಡು ಅಂತ ಹೇಳ್ತಾನೆ. ಯಾವ ಯುದ್ಧ? ಸರಿಯಾಗಿ ಅರ್ಥ ಮಾಡಿ. ಅಲ್ಲಿ ಯುದ್ಧ ಬರುವ ಶಬ್ದದ ಶ್ಲೋಕವನ್ನು ಸರಿಯಾಗಿ ವಿಮರ್ಶೆ ಮಾಡಿ, ಅಹಿಂಸೆ ಬರುವ ಶಬ್ದದ ವಿಮರ್ಶೆ ಮಾಡಿ. ಆ ನಂತರ ಅದು ನನಗೆ ಹೇಗೆ ಅನ್ವಯಿಸ್ತದೆ ಅಂತ ಅವರವರು ತಿಳಿಯಬೇಕು. ಶ್ರೀಕೃಷ್ಣ ಪರಬ್ರಹ್ಮಾರ್ಪಣ ಮಸ್ತು.